Hi, ನಾನು Gayathri, Gayu's Glitz YouTube channel ನೀವೆಲ್ಲರೂ ನೋಡಿರ್ತೀರ. ಆರೋಗ್ಯವನ್ನ ನಿಮ್ಮೆಲ್ರಿಗೂ ತಲುಪಿಸೋ ಒಂದು ಕಾರ್ಯ ನಾನು ವಹಿಸ್ಕೊಂಡ್ಬಿಟ್ಟಿದ್ದೀನಿ. ಈ ಹುಡುಕಾಟದಲ್ಲಿ ಸಿಕ್ಕಿದ್ದು ಕೃಷ್ಣ ಭಟ್ ಸರ್. ಶ್ರೀ ಕೃಷ್ಣ ಭಟ್ ಸರ್ ಅವರ ಅರ್ದನ್ ಬ್ರೌನ್ಸ್ ಅನ್ನೋ ಒಂದು ಮಣ್ಣಿನ ಸೇವೆಗೆ ನಾ ಏನ್ ಹೇಳೋಕ್ಕೂ ಅಸಾಧ್ಯ, ನನ್ನ ಪದಗಳೇ ಇಲ್ಲ ಅಂತ ಹೇಳ್ಬೋದು. ಒಂದು thanks ಬಿಟ್ಟರೆ ನನಗೆ ಹೆಚ್ಚು ಏನು ಆ ಕೃತಜ್ಞತೆನ ಯಾವ ರೀತಿ ಸಲ್ಲಿಸ್ಬೇಕು ನಂಗೆ ಗೊತ್ತಿಲ್ಲ. Because ಆರೋಗ್ಯನ ಹಾಗೆ ಪರಿಸರನ ಎರಡನ್ನೂ ಕಾಪಾಡೋ ಒಂದು ಜವಾಬ್ದಾರಿ ಅವ್ರು ತಗೊಂಡಿದ್ದಾರೆ. ಅವ್ರ ಹತ್ರ ನಾನು ಇತ್ತೀಚೆಗೆ ಭೇಟಿ ಮಾಡಿ ಸುಮಾರು ಮಡಕೆಗಳನ್ನ ತಂದೆ. ಅದರಲ್ಲಿ ಇವತ್ತು ನಾನು ಪಾಲಕ್ ಸೊಪ್ಪಿನ ದಾಲ್ ಮಾಡ್ತಾ ಇದ್ದೀನಿ. ನೋಡಿ, ವಿಡಿಯೋ ನಿಮ್ಗೂ ಖುಷಿ ಆಗತ್ತೆ. ಅಷ್ಟೇ ಅಲ್ಲದೆ ನಿಮ್ಗೂ ಒಂದು ಸುವರ್ಣ ಅವಕಾಶ ಏನು ಗೊತ್ತಾ, ನೀವು ಆ ಅರ್ದನ್ ಬ್ರೌನ್ಸ್ಗೆ ಭೇಟಿ ಕೊಟ್ಟು ಅಥವಾ ಆನ್ಲೈನಲ್ಲಿ ನೀವು ಶಾಪಿಂಗ್ ಮಾಡಿ ತರಿಸ್ಕೊಂಡಿರುವಂಥ ಮಣ್ಣಿನ ಪಾತ್ರೆಯಲ್ಲಿ ವಿಡಿಯೋ ಮಾಡಿ ಅವರಿಗೆ ಕಳಿಸಿ. ಅರ್ದನ್ ಬ್ರೌನ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ನ ಕೃಷ್ಣ ಭಟ್ ಸರ್ ಮಾಡ್ಕೊಂಡಿದ್ದಾರೆ. ಆ ಚಾನಲಲ್ಲಿ ನಮ್ಮ ವಿಡಿಯೋನ ಹಾಕ್ತಾರೆ. ಮೊದಲಿಗೆ ನನ್ನ ವಿಡಿಯೋನೇ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಈ ಸುವರ್ಣ ಅವಕಾಶ ಎಲ್ರಿಗೂ ಇದೆ. ನೀವಲ್ಲಿ ಶಾಪ್ ಮಾಡಿರುವಂಥ ಮಡಿಕೆ, ಪಾತ್ರೆ, ನೀರಿಂದು ಪಾತ್ರೆ ಇರ್ಬೋದು, ಎನಿಥಿಂಗ್ ನೀವು ಅದ್ರ ಜೊತೆಗೆ ನಿಂತು ನಿಮ್ಮ ಅಭಿಪ್ರಾಯ, ಅಡುಗೆ ಮಾಡಿದಾಗ ನಿಮ್ಗೆ ಹೇಗನ್ನಿಸ್ತು ಅದನ್ನ ಹಂಚ್ಕೊಳ್ಳಿ. ಆ ಅಡುಗೆ ಮಾಡೋದನ್ನ ಕ್ಲಿಪ್ಪಿಂಗ್ ಮಾಡಿ ಕಳಿಸ್ಕೊಡಿ. ನಿಮ್ಮ ಮುಖನೂ ಕಾಣಿಸ್ಲಿ, because ನಮ್ಮ ಸಬ್ಸ್ಕ್ರೈಬರ್ ಯಾರು ಅಂತ ನೋಡೋ ಕುತೂಹಲ ನನಗೂ ಕೂಡ ಇದೆ. ಅಷ್ಟೇ ಅಲ್ಲದೆ ಮೊಬೈಲ್ನ ಹಾರಿಸಾಂಟಲ್ ಇಟ್ಕೊಳ್ಳಿ ಅಂತ ನಾವು ಯೂಟ್ಯೂಬಲ್ಲಿ ಹೇಳ್ತೀವಿ, ಬಟ್ ವರ್ಟಿಕಲಿ ಈ ರೀತಿ ಇಟ್ಕೊಂಡು ನೀವು ಶೂಟ್ ಮಾಡಿದ್ರೆ ಆ ವಿಡಿಯೋಸ್ ಇನ್ಸ್ಟಾಗ್ರಾಮಲ್ಲೂ ಪೋಸ್ಟ್ ಆಗುತ್ತೆ, ಯೂಟ್ಯೂಬಲ್ಲೂ ಪೋಸ್ಟ್ ಆಗುತ್ತೆ. ಸೊ ತಡ ಯಾಕೆ, ಬೇಗನೆ ಮಡಕೆ ತೋರಿಸ್ಕೊಂಡು ಒಂದು ವಿಡಿಯೋ ಮಾಡಿ ಕಳಿಸಿ. ನಿಮ್ಮನ್ನ ಅರ್ದನ್ ಬ್ರೌನ್ಸ್ ಚಾನಲಲ್ಲಿ ನೋಡೋಕೆ ನನಗೂ ತುಂಬಾ ಕುತೂಹಲ ಇದೆ. ಬೇಗ ಅಲ್ಲಿ ಸಿಗೋಣ. ನಾನು ಇವತ್ತು ಪಾಲಕ್ ದಾಲ್ ಮಾಡಿ ತೋರಿಸ್ತೀನಿ, ನೀವು ಕೂಡ ನೋಡಿ. ಹಾಗೆ ನಿಮ್ಗೆ ಎಲ್ಲ ಗೊತ್ತು, ನೀವು ಮಡಕೆನ ತಗೊಂಡು ಬಳಸೋ ದಿನದಿಂದ ಐದು ದಿನದವರೆಗೆ ನಿಮ್ಗೆ ವಾರಂಟಿ ಕೂಡ ಸಿಗುತ್ತೆ. ಸೊ ಇನ್ಯಾಕೆ ತಡ, let's get started.
Hello, ಇವತ್ತು ಇವತ್ತು ನಾನು ಮಡಕೆಲಿ, ಯೂಶ್ವಲಿ ಇವಾಗ ಇತ್ತೀಚೆಗಂತೂ ಕುಕ್ಕಿಂಗ್ ಫುಲ್ ಮಡಕೆಲ್ಲೇ ಮಾಡ್ತಾ ಇರೋದು. ದಾಲ್ ಮಾಡೋಣ ಅಂತ ಆಲ್ರೆಡಿ ಬೇಳೆ ಮತ್ತು ಪಾಲಕ್ ಸೊಪ್ಪನ್ನ ಬೇಯಿಸಿಟ್ಕೊಂಡಿದ್ದೀನಿ. ಈಗ ಅದಕ್ಕೊಂಚೂರು ಒಗ್ಗರಣೆ. ಹಾಗೆ ಇನ್ನೊಂದೇನೋ ತೋರಿಸ್ಬೇಕು ನಾನು. ಇಲ್ಲಿ ನೀವು ನೋಡ್ತಾ ಇರೋದು ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಅಂದರೆ ಮೂರನ್ನು ಪೇಸ್ಟ್ ಮಾಡಿ ನಾನು ಕ್ಯೂಬ್ಸ್ ಥರ ಮಾಡಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಮಜ್ಜಿಗೆಗೆ ಎಸ್ಪೆಷಲಿ ಇದನ್ನು ಮಾಡಿರೋದು ಮಜ್ಜಿಗೆಗೆ, ಬಟ್ ಇವತ್ತು ಇದನ್ನೇ ಒಗ್ಗರಣೆ ಕೂಡ ಹಾಕ್ತೀನಿ, ಯಾಕಂದರೆ ಫ್ರೆಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ಎಣ್ಣೆ ಒಂಚೂರು ಬಿಸಿ ಆಗ್ತಾ ಇದ್ದಂಗೆ ಒಗ್ಗರಣೆಗೆ ಜೀರಿಗೆ ಹಾಕೊಂಬೋಣ. ಯಾವ್ದು ಯಾವ್ದ್ರಲ್ಲೋ ಅಡುಗೆ ಮಾಡ್ತೀವಿ, ಇಲ್ಲ ಅಂತಲ್ಲ, ಬಟ್ ಒಂದೇ ಒಂದು ಸಲ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿ ನೋಡಿ, ಅದ್ರ ಟೇಸ್ಟೇ ಬೇರೆ ಆಗುತ್ತೆ. ಹಾಗೆ ಇನ್ನೊಂದು ವಿಚಾರ ಹೇಳ, ನಿಮ್ಮೆಲ್ರಿಗೂ ಒಂದು ಒಳ್ಳೆ ಆಪರ್ಚುನಿಟಿ ಇದೆ. ಅದೇನಂತ ದಾಲ್ ಮುಗಿದ್ಮೇಲೆ ಹೇಳ್ತೀನಿ.
ಒಗ್ಗರಣೆ ಹಾಕಕ್ಕೆ ಬರಲ್ಲ, ಮಣ್ಣಿನ ಪಾತ್ರೆಗಳು ಅನ್ನೋದು ಒಂದು ಮೂಢನಂಬಿಕೆ. ಹೌದು, ಮೂಢನಂಬಿಕೆ ಅಂತಲೇ ಮೆನ್ಷನ್ ಮಾಡ್ತೀನಿ. ಕಾರಣ ಇಷ್ಟೇ, ನಾವು ಯಾವಾಗಲೂ ಹೈ ಫ್ಲೇಮಲ್ಲಿ ಉರಿ ಇಟ್ಬಿಟ್ಟು ಖಾಲಿ ಪಾತ್ರೆನ ಇಟ್ಟು ಅದು ಬಿಸಿಯಾಗೋ ತನಕ ಕಾಯ್ಕೊಳ್ತಾ ಕುತ್ಕೊಂಡು ಆನಂತರ ನಾವು ಇದಕ್ಕೆ ಎಣ್ಣೆ ಹಾಕಿದ್ರೆ ಎಲ್ಲದೂ ಸಿಡಿದೋಗುತ್ತೆ. ಸೊ ಇದು ಒಂದು ಟೆಕ್ನಿಕ್ಕು. ಎಣ್ಣೆ ಹಾಕ್ಬಿಟ್ಟು ಬಾಣಲಿ ಸ್ವಲ್ಪ ಅಲ್ಲಾಡಿಸ್ಬಿಟ್ಟು ನಾವು ಇಟ್ಟರೆ, ಹಾಗೆ ಮೀಡಿಯಮ್ ಫ್ಲೇಮಲ್ಲೇ ಕುಕ್ ಮಾಡಬೇಕು. ಇಲ್ಲ ಲೋ ಫ್ಲೇಮಲ್ಲಿ ಮಾಡಿ ತೊಂದರೆ ಇಲ್ಲ, ಬಟ್ ಹೈ ಫ್ಲೇಮಲ್ಲಿ ಯಾವ ಅಡುಗೆ ಮಾಡಿದ್ರು ರುಚಿ ಆಗಲ್ಲ. ನಮ್ಮ ಅಕ್ಕ ಹೇಳ್ತಾ ಇರ್ತಾರೆ, ಆ ಅಕ್ಕ ಇನ್ the sense ನಮ್ಮ ಮನೆಯವ್ರ ಅಕ್ಕ ಹೇಳ್ತಾ ಇರ್ತಾರೆ ಯಾವಾಗ್ಲೂ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿದ್ರೆ ಕಲರ್ ಬರುತ್ತೆ ಅಷ್ಟೇ, ಒಳಗಡೆ ಬೆಂದಿರಲ್ಲ. ಸೊ ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಎಲ್ಲದನ್ನು ಕುಕ್ ಮಾಡಬೇಕು ಅಂತ. ಅದು ಕರೆಕ್ಟ್ ಆ್ಯಕ್ಚುಲಿ, ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಈಗ ನೋಡಿ, ಇದು ಮಣ್ಣಿನ ಪಾತ್ರೆಲಿ ಬೇಯಿಸ್ತಾ ಇರೋದ್ರಿಂದ ಒಳ್ಳೆ ಘಮ ಘಮ ಅನ್ನತ್ತೆ. ಅದು ಎಷ್ಟೊತ್ತಿಗೆ ತಿನ್ಬೇಕು ತಿಂತೀವೋ ಅಂತ ನಿಜವಾಗ್ಲೂ ಫೀಲ್ ಆಗುತ್ತೆ. ಅರ್ದನ್ ಬ್ರೌನ್ಸಲ್ಲಿ ಒಳ್ಳೊಳ್ಳೆ ಪಾತ್ರೆಗಳ ಕ್ವಾಲಿಟಿ ಚೆನ್ನಾಗಿದೆ. ನಾವು ಹೇಗೆ ಸ್ಟೀಲು ಕಾಸ್ಟ್ ಐರನ್ ತೊಗೊಳ್ವಾಗ ಕ್ವಾಲಿಟಿ ಹುಡುಕ್ತೀವೋ ಹಾಗೆ ಮಣ್ಣಿಂದಲ್ಲೂ ಕ್ವಾಲಿಟಿ ಡಿಫ್ರೆನ್ಸ್ ಇರುತ್ತೆ ಅಂತ ನನಗೆ ಅರ್ದನ್ ಬ್ರೌನ್ಸ್ಗೆ ಹೋದ್ಮೇಲೆ ಗೊತ್ತಾಗಿದ್ದು. ಒಂದು ಚಿಟಿಕೆಯಷ್ಟು ಅರ್ಶಿನ ಹಾಕೋಣ, because ಬೇಲಿಗೆ ನಾನು ಆಲ್ರೆಡಿ ಅರ್ಶಿನ ಹಾಕಿದ್ದೀನಿ. ಟ್ರೆಡಿಷ್ನಲ್ ದಾಲ್ ಅಲ್ಲ, because ನಾನು ಸಪ್ರೇಟಾಗಿ ತಡ್ಕ ಎಲ್ಲ ಹಾಕಲ್ಲ. ಇಷ್ಟೇ ಒಗ್ಗರಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇನ್ the sense ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ನಾನು ಮಾಡಿಟ್ಕೊಂಡಿರೋ ಅಂತ ಕೊತ್ತಂಬರಿ ಸೊಪ್ಪು ಜೊತೆಗೆ ಮಾಡಿರೋ ಅಂತ ಕ್ಯೂಬ್ಸ್ನ ಹಾಕಿದ್ದೀನಿ ಇಲ್ಲಿ. ನಾನು ಹಸಿ ಮೆಣಸಿನ್ಕಾಯಿ ಹಾಕಲ್ಲ, ದಾಲಿಗೆ ಖಾರದ ಪುಡಿನೇ ಹಾಕ್ತೀನಿ. ಆ ಹಸಿ ವಾಸನೆ ಹೋಗೋವರೆಗೂ ನೀವು ಇದನ್ನು ಸಾಟೆ ಮಾಡಿ, ಆನಂತರ ಇದಕ್ಕೆ ಖಾರದ ಪುಡಿ ಹಾಕ್ಬಿಟ್ಟು ಆ ನಂತರ ದಾಲ್ನ ಮಿಕ್ಸ್ ಮಾಡಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಳ್ಳಿ. ಈ ಎಣ್ಣೆಲಿ ಹಾಕೋದ್ರಿಂದ ಕಲರ್ ಎನ್ಹಾನ್ಸ್ ಆಗುತ್ತೆ, ಜೊತೆಗೆ ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ. ಯಾವುದೇ ಸಾರು ಮಾಡಿ ಎಣ್ಣೆಲಿ ಹಾಕಿ ನೋಡಿ. ಇದು ಅನ್ನಕ್ಕೂ ಆಯಿತು, ಚಪಾತಿಗೂ ಆಯಿತು. ರುಚಿ ನೋಡಿಕೊಂಡು ಉಪ್ಪು ಬೇಕಾದರೆ ಹಾಕೋದು ಬಿಟ್ಟರೆ ಇದಕ್ಕೆ ಏನು ಅಡಿಷ್ನಲ್ ನಿಂಬೆ ಹುಳಿನ ಹಾಕ್ಕೊಂಡು ಬೇಕಾದರೆ ಚಪಾತಿ ತಿನ್ಬೋದು. ಇದಕ್ಕೆ ಎಕ್ಸ್ಟ್ರಾ ಹುಣಸೆ ಹುಳಿ ಎಲ್ಲ ಹಾಕೋದು ಬೇಡ, ಆ ದಾಲ್ ಟೇಸ್ಟ್ ಕೊಡಲ್ಲ ಅದು. ನನ್ನ ಫ್ರೆಂಡ್ಸ್ ಒಂದಿಬ್ಬರು ತೊಗೊಂಡ್ರವರು ಅವರ ಒಂದು ರಿವ್ಯೂ ಕೊಟ್ಟಿದ್ದೇನು ಗೊತ್ತಾ, ನಾನ್ ವೆಜ್ ತುಂಬ ಚೆನ್ನಾಗಿ ಆಗತ್ತಂತೆ ಇದರಲ್ಲಿ. ಅವ್ರು ಹೇಳ್ತಾಯಿದ್ರು, ಅದೇನು ಏನೋ ಹೇಳಿದ್ರು, ಮರ್ತೇ ಹೋಯ್ತು ನನಗೆ. ತುಂಬ ಚೆನ್ನಾಗತ್ತೆ, ತುಂಬ ಚೆನ್ನಾಗತ್ತೆ, ನಾವು ನಾರ್ಮಲಾಗಿ ಮಾಡ್ತಾಯಿದ್ದು ಆ ಟೇಸ್ಟೇ ಬೇರೆ, ಇದ್ರಲ್ಲಿ ಮಾಡ್ತಾ ಇರೋ ಟೇಸ್ಟೇ ಬೇರೆ ಅಂತ. ಸೊ ನಾನ್ ವೆಜಿಟೇರಿಯನ್ಸ್ಗೂ ಒಗ್ಗರಣೆ ಹಾಕೋಕ್ಕಾಗಲಿ, ಅದೇ ಹಾಂ ಫ್ರೈ ಮಾಡೋಕ್ಕಾಗಲಿ, ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಈ ಪಾತ್ರೆಗಳು. ಅದರಲ್ಲೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಇದು ರೆಡಿ ಆಯಿತು. ಆಫ್ ಮಾಡಿಬಿಟ್ಟು ಗ್ಯಾಸ್ನ ಫಸ್ಟ್ ಆಫ್ ಮಾಡಿದ್ದೀನಿ.
ನಮ್ಮ ಟೇಸ್ಟಿಯಾಗಿರೋ ದಾಲ್ ಪಾಲಕ್ ರೆಡಿ. ಸಡನ್ನಾಗಿ ಅಡುಗೆಯಿಂದ ಯಾವುದೋ ಫಂಕ್ಷನಿಗೆ ಬಂದ್ವಿ ಅಂತ ಅಂದ್ಕೊಂಡ್ರಾ? ಇತ್ತೀ ಇತ್ತೀಚೆಗಷ್ಟೇ ನಮ್ಮ ತಾಲೂಕಾದ ಚನ್ನಗಿರಿಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗಿತ್ತು. ಆ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನನ್ನನ್ನು ಆಯ್ಕೆ ಮಾಡಿದರು ಅಥವಾ ಇನ್ವೈಟ್ ಮಾಡಿದರು. ಅಲ್ಲಿ ಹೋದಾಗ ತೆಗೆದಂಥ ಕೆಲವೊಂದು ಫೋಟೋ ಅಷ್ಟೇ ಅಲ್ಲದೆ ಅಲ್ಲಿ ನೆರೆದಿದ್ದ ಎಲ್ಲ ಹೆಣ್ಮಕ್ಳು ಇಷ್ಟು ಆ್ಯಕ್ಟಿವ್ ಆಗಿ ಹುಮ್ಮಸ್ಸಿನಿಂದ ಭಾಗವಹಿಸಿದ್ರು ಅಂದರೆ ನಿಜವಾಗ್ಲೂ ನನಗೆ ಅಷ್ಟು ಖುಷಿಯಾಗೋಯ್ತು. ನಾನು ಕ್ಯಾಮ್ರಾ ತೆಗ್ ಹೊರಗೆ ತೆಗೆದಿರಲಿಲ್ಲ, because ನಾನು ಸ್ಟೇಜ್ ಮೇಲೆ ಕೂತಿದ್ದೆ, ನಾನು ಮಾತಾಡ್ತಾ ಇದ್ದೆ, ನಾನು ಒಬ್ಬಳೇ ಇದ್ದಿದ್ದರಿಂದ ಶೂಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಕೆಲವೊಂದು ಅವರು ಕಳಿಸ್ಕೊಟ್ಟ ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬಟ್ ನಾನು ಜಡ್ಜ್ ಆಗಿ ಕೆಳಗಡೆ ಕೂತು ಆ ಕಾರ್ಯಕ್ರಮನ ವೀಕ್ಷಣೆ ಮಾಡಿ ಅವರಿಗೆ ಬಹುಮಾನ ಎಲ್ಲ ವಿತರಣೆ ಮಾಡುವಾಗ ನನ್ನ ಕೈಯಲ್ಲಿ ಕ್ಯಾಮ್ರಾ ಇತ್ತು, ಅದನ್ನು ನಾನಿಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಅವರ ಹುಮ್ಮಸ್ಸನ್ನು ನಿಜವಾಗ್ಲೂ ನೀವು ನೋಡಬೇಕು. ಎಂಬತ್ತೈದು ವರ್ಷದ ಅಜ್ಜಿ ಅವರಿಂದ ಹಿಡಿದು ಯಾ ಆಗ ತಾನೇ ಮದುವೆ ಆಗಿರೋ ಹುಡುಗಿ ಆ ವಯಸ್ಸಿನವರೆಗೂ ಎಲ್ಲರೂ ಇದ್ದರು, ಭಾಗವಹಿಸಿದರು. ಹೌದು, ಮದುವೆಯಾಗಿರೋ ಮಹಿಳೆಯರಿಗೆ ಮಾತ್ರ ಅಂದು ಅವಕಾಶ ಕೊಟ್ಟಿದ್ದರು. ಡ್ಯಾನ್ಸ್ ಇತ್ತು, ಫ್ಯಾನ್ಸಿ ಡ್ರೆಸ್ ಇತ್ತು, ರ್ಯಾಂಪ್ ವಾಕ್ ಇತ್ತು, ಬೆಸ್ಟ್ ಹೇರ್ ಸ್ಟೈಲ್ ಇತ್ತು, ಈ ರೀತಿ ಎಷ್ಟೋ ಒಂದು ಕಾಂಪಿಟೇಷನ್ಸ್ ಇತ್ತು. ಎಲ್ಲರೂ ಅಷ್ಟೇ ಆಸಕ್ತಿಯಿಂದ ಭಾಗವಹಿಸಿದರು. ಬನ್ನಿ ಕೆಲವು ತುಣುಕುಗಳನ್ನು ನೋಡೋಣ.
ಅಡಕೆಯ ತಂದೀನಿ, ಅಡಕೆಯ ಕೊಟ್ಟೋಣ ಬಾರೆ, ಅಡಕೆಯ ಕೊಟ್ಟೋಣ ಬಾರೆ. ಚನ್ನಗಿರಿ ನಾಡಿನ ಅಡಕೆಯ ವನದಲ್ಲಿ ಅಡಕೆಯ ತಂದೀನಿ ಬಾರೆ, ಅಡಕೆಯ ತಂದೀನಿ ಬಾರೆ.
ಮ್ಯಾಮ್,
ಹರೇ ಶ್ರೀನಿವಾಸ.
ಹರೀಶ್ ಶ್ರೀನಿವಾಸ.
ಈಗ ಏರ್ತಾ ಇದ್ದಾರೆ.
ಸುಗ್ಗಿ ಕಾಲ ಬಂತು, ಹಬ್ಬದ ದಿನ ಬಂತು, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ.
ಈಗ ಕೋಲಾಟ ಆಡ್ತಾ ಇದ್ದಾರೆ.
ಬಳೆ ಇಡಿಸ್ತಾ ಇದ್ದಾರೆ.
ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು.
ಬೆಣ್ಣೆ ಕಡಿತಾ ಇದ್ದಾರೆ. ಬೆಣ್ಣೆ ಕದ್ದ ನಮ್ಮ ಕೃಷ್ಣ, ಬೆಣ್ಣೆ ಕದ್ದ ನಮ್ಮ, ಬೆಣ್ಣೆ ಕದ್ದ ನಮ್ಮ ಕೃಷ್ಣ, ಬೆಣ್ಣೆ ಕದ್ದ ನಮ್ಮ. ಬೆಳಕಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳೋ ಜೀರಿಗೆ ಬೆಳೆವಂತ, ಎಳ್ಳೋ ಜೀರಿಗೆ ಬೆಳೆವಂತ ಭೂತಾಯಿ ಎದ್ದೊಂದು ಗಳಿಗೆ ನೆನೆದೇನ. ಕುದುರೆಯ ತಂದೇನಿ ದಿನಾವ ಬಿಡಿತೇನೆ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ. ಅಂಗಳ ಗುಡಿಸೋರಿಲ್ಲ, ಗಂಗಳ ತೊಳೆಯೋರಿಲ್ಲ, ಬರಬೇಕು ತಂಗಿ ಮದುವೆಗೆ.
ಹೌದಾ? ಓ, ಹೆಸರು
ಶ್ವೇತಾ ರಜನೀಶ್.
ಶ್ವೇತಾ ರಜನೀಶ್.
ಹ್ಮ್, ಶ್ವೇತಾ ರಜನೀಶ್.
ಶ್ವೇತಾ ರಜನೀಶ್. ಕಾರ್ಯಕ್ರಮನ ಆಯೋಜಿಸಿದ್ದು ಧ್ರುವ ಏಜೆನ್ಸಿಯ ಸೌಭಾಗ್ಯ ಮೇಡಮ್. ಹೌದು, ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. Because ಇಷ್ಟು ಜನ ಹೆಣ್ಮಕ್ಳಿಗೆ ಒಂದು ಪ್ರೋತ್ಸಾಹ, ಒಂದು ಬೆನ್ನು ತಟ್ಟಿ ಬನ್ನಿ ಮುಂದಕ್ಕೆ ಅನ್ನೋರು ಬೇಕಲ್ವಾ? ಆ ಕೆಲಸನ ಮೇಡಮ್ ಈ ವರ್ಷ ನಿರ್ವಹಿಸಿದರು. ಇದೇ ಮೊದಲನೇ ಬಾರಿಗೆ ಅವರು ಆಯೋಜ ಆಯೋಜನೆ ಮಾಡಿದ್ದು. ನಾವೆಲ್ಲ ಸೇರಿ ಮುಂದಿನ ವರ್ಷಕ್ಕೆ ಇನ್ನೂ ಒಳ್ಳೆಯ ಕಾರ್ಯಕ್ರಮನ ಮಾಡೋ ಒಂದು ಆಸೆನೂ ಇಟ್ಕೊಂಡಿದ್ದೀವಿ. ನೋಡೋಣ ಹೇಗಾಗತ್ತೆ ಅಂತ. ಇವರೆಲ್ಲ ಮದುವೆ ಆಗಿರೋ ಹುಡುಗಿರು, ಮದುವೆ ಆಗಿರೋಂಥ ಮಧ್ಯವಯಸ್ಕರರು ಇದ್ದರು, ಮದುವೆ ಆಗಿರೋಂಥ ಅಜ್ಜಿಯಂದರು ಇದ್ದರು. ಹಾಗೆ ಅಷ್ಟೇ ಅಲ್ಲ, ಗಂಡ ಇಲ್ಲದೆ ಇದ್ದರು, ಮಕ್ಕಳಿಲ್ಲದೆ ಇದ್ರೂ ನಾನು ಬಂದು ಭಾಗವಹಿಸ್ತೀನಿ ಅಂತ ಭಾಗವಹಿಸಿದ ಎಂಬತ್ತೈದು ವರ್ಷದ ಅಜ್ಜಿಯನ್ನು ನೋಡಿದಾಗ ನನಗೊಂಚೂರು ನಾಚಿಕೆ ಆಗಿದ್ದು ಹೌದು. ನಾವು ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ ಎಷ್ಟೋ ಸಲ ಅನ್ಕೋತೀವಲ್ಲ, ಆಗ ಅವರನ್ನು ನೆನಪು ಮಾಡ್ಕೋಬೇಕು ಅಂತ ನನಗನ್ನಿಸ್ತು. ಹೌದು, ನೀವು ಕೂಡ ಎಷ್ಟು ಜನ ಇರ್ತೀರ ಮನೆಯಲ್ಲಿ, ಆರಾಮಾಗಿ ಕಾಲ ಕಳೀತಾ ಇರ್ತೀರ. ಕೇಳಿದರೆ ನನಗೆ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ. ಕೆಲವರಂತೂ ಸಂಜೆ ತನಕ ಮಲಗಿ ಎದ್ದು ತಿಂದು ತೇಗಿ ಸಂಜೆ ಸ್ನಾನ ಮಾಡ್ಕೊಂಡು ಆರಾಮಾಗಿ, ಆಗ ಏನಾದರೂ ಮಾಡಿಲ್ವಾ ಅಂತ ಕೇಳಿದ್ರೆ ಆವಾಗ ಟೈಮ್ ಇಲ್ಲ, ಸಾಕಾಗಿತ್ತು, ನಂಗೆ ಅದಾಗಿತ್ತು, ನಂಗೆ ಇದಾಗಿತ್ತು ಅನ್ನೋದ್ರಲ್ಲೇ ಕಾಲ ಕಳೀತಾರೆ. ನಿಜವಾಗ್ಲೂ ಕೆಲವರನ್ನ ನಾವು ಒಂದು ನಮಗೆ ಆದರ್ಶವಾಗಿ ಇಟ್ಕೊಂಡು ಮುಂದುವರಿಬೇಕು ಅಂತ ಹೇಳ್ತೀನಿ. ಹೆಚ್ಚೆಚ್ಚು ಪುಸ್ತಕನ ಓದಿ, ಅಟ್ಲೀಸ್ಟ್ ಅವತ್ತಿನ ನ್ಯೂಸ್ ಪೇಪರ್ನ ತೆಗೆದು ನೋಡೋ ಅಭ್ಯಾಸ ಇಟ್ಕೊಳ್ಳಿ.
ಎಷ್ಟೋ ಹೆಣ್ಮಕ್ಳು ಸಾಧನೆ ಮಾಡ್ತಿದ್ದಾರೆ, ಎಷ್ಟೋ ಹೆಣ್ಮಕ್ಳು ಗಂಡಸರು ಮಾಡದೇ ಇರೋಂಥ ಕೆಲಸಗಳನ್ನು ಸಾಧಿಸಿ ತೋರಿಸಿದ್ದಾರೆ. ಆರ್ ಸಿ ಬಿ ಹದಿನಾರು ವರ್ಷದಿಂದ ಪ್ರಯತ್ನ ಪಟ್ಟರೂ ಕಪ್ ಗೆಲ್ಲಕ್ಕಾಗಿಲ್ಲ ನಮ್ಮ ಪುರುಷರ ತಂಡ. ಅದೇ ಮಹಿಳೆಯರ ತಂಡ ಇಂದು ಕಪ್ ಗೆದ್ದು ಬೀಗ್ತಾ ಇದ್ದಾರೆ. ಇದಕ್ಕಿಂತ ಒಳ್ಳೆ ನಿದರ್ಶನ ಬೇಕಾ? ಹೌದು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಒಂದು ತಿಂಗಳಿದು. ಈ ತಿಂಗಳಲ್ಲೇ ಅವರು ಕಪ್ ಗೆದ್ದಿದ್ದು ತುಂಬ ಖುಷಿಯಾಯಿತು. ನೋಡಿ, ರ್ಯಾಂಪ್ ವಾಕ್ ಮಾಡ್ತಾ ಇರೋರನ್ನ ಗಮನಿಸಿ, ಎಲ್ಲ ವಯಸ್ಸಿನವರು ಇದ್ದಾರೆ. ಬೆಸ್ಟ್ ಕಾಸ್ಟ್ಯೂಮ್ ಇತ್ತು, ಬೆಸ್ಟ್ ಹೇರ್ ಸ್ಟೈಲ್ ಇತ್ತು. ಬೆಸ್ಟ್ ಹೇರ್ ಸ್ಟೈಲ್ಗೆ ನಾವೇನು ಒಂದು ರೂಲ್ಸ್ ಹೇಳಿದ್ವಿ ಅಂದರೆ, ಆರ್ಟಿಫಿಷಿಯಲ್ ಹೇರ್ ಹೇರ್ನ ಬಳಸಂಗಿಲ್ಲ, ನಿಮ್ಮ ಕೂದಲನ್ನೇ ನೀವು ಅಲಂಕಾರ ಮಾಡ್ಕೋಬೇಕು. ಈ ಹುಡುಗಿ ಅಂತೂ ರೆಟ್ರೋ ಸ್ಟೈಲ್ ಸಖತ್ತಾಗಿ ಬೀಗ್ತಾ ಇದ್ಲು. ಎರಡು ಮೂರು ಪ್ರೈಸ್ನ ತಾನೇ ಗೆದ್ಕೊಂಡ್ಲು. ನಾನು ನನ್ನ ಫ್ರೆಂಡ್ ಇಬ್ಬರು ಜಡ್ಜಸ್ ಆಗಿ ಕೂತಿದ್ವಿ. ಇದನ್ನೆಲ್ಲ ನೋಡಿ ಜಡ್ಜ್ ಮಾಡಿ ಅವ್ರಿಗೆ ಬಹುಮಾನ ಕೂಡ ವಿತರಣೆ ಮಾಡಬೇಕಿತ್ತು. ಈ ಎಲ್ಲ ಖರ್ಚು ವೆಚ್ಚ ಎಲ್ಲದನ್ನೂ ಸೌಭಾಗ್ಯ ಮೇಡಮ್ ನಿರ್ವಹಿಸಿದರು. ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಥರ ಒಬ್ಬ ಮಹಿಳೆ ಪ್ರತಿ ಊರಲ್ಲೂ ಇದ್ದರೆ ಅಲ್ಲಿ ಒಂದು ಮಾದರಿ ಒಂದು ಊರಾಗೋದು ಸಂಶಯ ಇಲ್ಲ. ಅಷ್ಟೇ ಅಲ್ಲದೆ ಇನ್ನೂ ಹ ಅನೇಕ ಮಹಿಳಾಮುಖಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದು ಅವರ ಉದ್ದೇಶ ಆಗಿದೆ. ಮುಂದೆ ಸಾಧ್ಯವಾದರೆ ನಿಮ್ಗೆ ಅದನ್ನು ತಿಳಿಸ್ಕೊಡ್ತೀನಿ.
ಭಾಳ ಇತ್ತು. So really hats off to all of you who have participated. Thank you and congratulations for the winner. Thank you.
ಹೆಣ್ಣು ಮಕ್ಕಳು, ಅದರಲ್ಲೂ ಇತ್ತೀಚೆಗಂತೂ ಶಾಲೆಗೆ ಆಗ ತಾನೇ ಹೋಗ್ತಾ, ಅಂದರೆ ಹೈಸ್ಕೂಲಿಗೆ ಬಂದಿರೋಂಥ ಹುಡುಗಿರು, ಎಷ್ಟೋ ಜನ ಹೆಣ್ಣು ಹುಡುಗಿರು ದಾರಿ ತಪ್ತಾ ಇದ್ದಾರೆ. ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ತಪ್ಪೇನೋ ಸರಿ ಏನೋ ಗೊತ್ತಿಲ್ಲ. ಇದೆಲ್ಲದನ್ನು ಯೋಚಿಸಿದಾಗ ನಿಜವಾಗ್ಲೂ ಒಂದು ಕ್ಷಣ ಮೈ ಜುಮ್ ಅನಿಸುತ್ತೆ. ಹೇಗಪ್ಪ ನಾವು ಹೆಣ್ಮಕ್ಳನ್ನ ಸಾಕೋದು, ಹೇಗಪ್ಪ ನಾವು ಹೆಣ್ಮಕ್ಳನ್ನ ನೋಡ್ಕೊಳ್ಳೋದು ಅಂತಲ್ವಾ? ಅದೆಲ್ಲದಕ್ಕೂ ಒಂದು ಪ್ರೇರಿತವಾಗಿ ಒಂದು ಕಾರ್ಯಕ್ರಮನ ಇವರು ಆಯೋಜಿಸ್ಬೇಕಂತಿದ್ದಾರೆ. ಡೆಫಿನೆಟ್ಲಿ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಅಷ್ಟೇ ಅಲ್ಲದೆ ಇಲ್ಲಿ ಇಬ್ಬರು ಮಾತಾಡ್ತಾ ಇರೋದು ಯಾರು ಗೊತ್ತಾ? ಕಾರ್ಯಕ್ರಮ ಒಂದು ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲರೂ ಮನೆಗೆ ಹೋದಾಗ ಆ ವಯಸ್ಸಾಗಿರೋರು ತಮ್ಮ ಶಕ್ತಿ ಮೀರಿ ಅಲ್ಲಿದ್ದ ಗ್ರೌಂಡ್ನೆಲ್ಲ clean ಮಾಡಿ ಪೇಪರು, ಪ್ಲೇಟ್ಸು, ಕಪ್ಸು ಎಲ್ಲದನ್ನೂ ಆರಿಸ್ಬಿಟ್ಟು ಹುಮ್ಮಸ್ಸಿಂದ ಎಲ್ಲದನ್ನೂ ಅಚ್ಚುಕಟ್ಟು ಮಾಡೋದವ್ರಿಗೆ ಇಬ್ರಿಗೆ ಸನ್ಮಾನ ಮಾಡಿದರು. ಅದಂತೂ ನಿಜವಾಗ್ಲೂ ತುಂಬ ಖುಷಿ ಪಡುವಂಥ ವಿಚಾರ. Thank you so much. ನೇರವಾಗಿ ನಮ್ಮ ಮನೆ ಕರ್ಕೊಂಬರ್ತೀನಿ. ನಮ್ಮ ಮನೆ ನೋಡಿ ಎಷ್ಟು ಹರಡಿದೆ ಅಲ್ವಾ? ಹೌದು, ಇವತ್ತು ಹನುಮಂತಣ್ಣನು ಮತ್ತು ರೂಪನ್ನು ಬರಕ್ಕೆ ಹೇಳಿದ್ದೆ. ನಿಮ್ಗೆ ಗೊತ್ತಾ, ಲಾಸ್ಟ್ ಟೈಮ್ ನಮ್ಮ ಸಂಪು, ವಾಟರ್ ಸಂಪ್ ಮತ್ತು ಸಿಂಟೆಕ್ಸ್ ಎಲ್ಲ clean ಮಾಡಿಕೊಟ್ಟಿದ್ರಲ್ಲ, ಅವತ್ತೇ ಹೇಳೋಗಿದ್ರು ನಾವು ಮನೆಯೂ clean ಮಾಡಿಕೊಡ್ತೀವಿ ಅಂತ. ನನಗೆ ಒಂದು ಯಾಕೋ ಇತ್ತೀಚೆಗೆ ಸಮಯ ಇಲ್ಲ, ನಾನು ಅದೇ ಕಾರಣ ಹೇಳ್ತಾ ಇದ್ದೀನಿ. Because ನಾನು ಸುತ್ತಾ ಇರೋದು ಜಾಸ್ತಿ ಆಗಿದೆ, ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂದ್ಕೊಂಡು ಬರಕ್ಕೆ ಹೇಳಿದೆ. ಗಂಡ ಹೆಂಡತಿ ಇಬ್ಬರು ಬೆಳಗ್ಗೆನೇ ಬಂದು ಸಂಜೆವರೆಗೂ ಪ್ರತಿಯೊಂದು ಈವನ್ ಬಾತ್ರೂಮ್ ಸಹಿತ ಎಲ್ಲ clean ಮಾಡಿಕೊಟ್ಟು ಹೋದರು. ದಾವಣಗೆರೆ ದಾವ್ ಮೂಲ ದಾವಣಗೆರೆ ಅಥವಾ ಸುತ್ತಮುತ್ತ ಇರೋ ಯಾವುದೇ ಊರಿನವರಾದರೂ ಇವ್ರಿಗೆ ಕಾಲ್ ಮಾಡಿ ಕರೆಸ್ಕೊಳ್ಳಿ, ಎಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ. ಆ್ಯಸಿಡ್ ಎಲ್ಲ ಅವರೇ ತೊಗೊಂಡು ಬಂದು ಮನೆಯೆಲ್ಲ clean ಮಾಡಿಕೊಟ್ಟು ಅವ್ರು ಕೇಳ್ತಾರೆ, ಬಕೆಟೆಲ್ಲ ಕೊಡ್ತೀರಾ ತರಬೇಕಾ ಅಂತ, ಬಟ್ಟೆ ಕೊಡ್ತೀರಾ ತರಬೇಕಾ, ಎಲ್ಲ ಪಾಪ ಕೇಳ್ಕೊಂಡು ಬಂದು ಅಷ್ಟು ಚೆನ್ನಾಗಿ ಮಾಡಿಕೊಟ್ರು. ಯಾರಾದರೂ ಕೆಲಸದವ್ರು ಬಂದರೆ ನಿಮಗೆ ಒಂದು ಹೇಳ್ತೀನಿ, ಹೌದಾ ಇಲ್ಲ ಯೋಚನೆ ಮಾಡಿ. ನಾವು ಅವ್ರ ಹಿಂದೆ ನಿಂತ್ಕೊಂಡು ಹೇಳಬೇಕು, ಅದು ಒರೆಸಿಲ್ಲ ನೋಡಿ, ಇದು ಒರೆಸಿಲ್ಲ ನೋಡಿ, ಅಲ್ಲಿ ಬಿಟ್ಟಿದ್ದೀರಾ, ಇದನ್ನು ಗುಡಿಸಿ ಅಂತ. ಒಂದು ದೊಡ್ಡ ಒಂದು ಪೇಂಟಿಂಗ್ ಹಾಕಿದ್ರು ಗೋಡೆಗೆ, ಅದನ್ನು ಕೆಳಗಿಳಿಸ್ಬಿಟ್ಟು ಗೋಡೆ ಎಲ್ಲ clean ಮಾಡಿ ಆ ಪೇಂಟಿಂಗ್ನ ಒರೆಸಿ ಮತ್ತೆ ಅದನ್ನು ಹಾಕ್ಕೊಟ್ಟು ಹೋಗುವಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ಅಷ್ಟೇ ಅಲ್ಲ, ಗಂಡನಿಗೆ ತಕ್ಕ ಹೆಂಡತಿ ಅಂತಲೇ ಹೇಳ್ಬೋದು ರೂಪ. ಗಂಡನಿಗೆ ತುಂಬ ಹೆವಿ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ರೂಪ ಎಷ್ಟು ಸಹಕಾರ ಕೊಡ್ತಾರೆ, ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಇದು ನಮ್ಮ ಫಸ್ಟ್ ಫ್ಲೋರ್. ಫಸ್ಟ್ ಫ್ಲೋರಲ್ಲಿ ಇದು ಒಂದು ಸುಮ್ಮನೆ ಒಂದು ಹಾಲ್ ಇದೆ. ಹಾಲ್ ಆದ ನಂತರ ಲೆಫ್ಟಿಗೆ ನೀವು ಕಾಣಿಸ್ತಾ ಇರೋದು ಸ್ಟೋರ್ ರೂಮ್, ರೈಟ್ ಸೈಡ್ ಇರೋದು ನಮ್ಮದು ಬೆಡ್ರೂಮ್. ಸೊ ಒಂದೇ ಬೆಡ್ರೂಮ್ ಇದೆ, ಗಾಳಿ ಬೆಳಕು ಕಡಿಮೆ, ಅದೊಂದೇ ಉದ್ದೇಶಕ್ಕೆ ನಾವು ಮನೆ ಕಟ್ಸ್ತಾ ಇರೋದು. ತುಂಬ ಜನ ಬರೋರು ಕೇಳ್ತಾರೆ, ಎಷ್ಟು ಚೆನ್ನಾಗಿದೆ ಮೇಡಮ್ ನಿಮ್ಮ ಮನೆ, ಯಾಕೆ ಮತ್ತೆ ಮನೆ ಕಟ್ಸ್ತಾ ಇದ್ದೀರಾ ಅಂತ. ಇಷ್ಟೇ ಉದ್ದೇಶ, ನಮಗೆ ಗಾಳಿ ಬೆಳಕು ಇಲ್ಲ, ಹಾಗೆ ಒಂದು ಬೆಡ್ರೂಮಲ್ಲಿ ಸಾಧ್ಯ ಇಲ್ಲ. ಮನೆ ನೂರೈವತ್ತು ಅಡಿ ಉದ್ದ ಇರ್ಬೋದು, ಬಟ್ ರೂಮ್ಸ್ ಎಲ್ಲೂ ಬರಲ್ಲ. ಈ ರೀತಿ ರೂಪ ಮಾಡಿಕೊಡ್ತಾ ಇದ್ದಾರೆ ರೂಪ ಮತ್ತು ಹನುಮಂತಣ್ಣ. ಸೊ ನಿಮಗೆ ಯಾರಿಗಾದರೂ ಇವರ ಅವಶ್ಯಕತೆ ಇದ್ದರೆ ದಾವಣಗೆರೆ ಅಥವಾ ಸುತ್ತಮುತ್ತಲಿನ ಊರಿನವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಬರ್ ಒಂದು ಮುಂಚೆನೇ ಒಂದು ನಾಲ್ಕೈದು ದಿನ ಮುಂಚೆ ಕಾಂಟ್ಯಾಕ್ಟ್ ಮಾಡಿ ತಿಳಿಸಿದ್ರೆ ಅವರು ಕೂಡ ಬಿಡುವು ಮಾಡಿಕೊಂಡು ನಿಮ್ಮ ಊರಿಗೆ ಬಂದು ಅಥವಾ ನಿಮ್ಮ ಮನೆಗೆ ಬಂದು clean ಮಾಡಿಕೊಟ್ಟು ಹೋಗ್ತಾರೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಅದಕ್ಕೆ ನಾನೇ ಗ್ಯಾರಂಟಿ. ಯಾವುದ್ಯಾವುದೋ ಕಂಪನಿಯವರು ಬಂದ್ಬಿಟ್ಟು ಗೊತ್ತು ಪರಿಚಯ ಇಲ್ದಿರೋರು ಬಂದು ಮನೇಲಿ ಮಾಡಿಕೊಡ್ತೀವಿ ಅಂತ ಬರ್ತಾರೆ, ಆಗ ಸ್ವಲ್ಪ ಭಯನೂ ಆಗುತ್ತಂತೆ. ಆದರೆ ಇವರು ನಮ್ಮ ಮನೆಯವ್ರ ಥರನೇ ಇದ್ದು ಮಾತಾಡಿಕೊಂಡು ಕಷ್ಟ ಸುಖ ಹೇಳ್ಕೊಂಡು ಎಲ್ಲ ಕೆಲಸ ಮಾಡ್ತಾರೆ. ಒಂದು ನಿಮಿಷನೂ ವೇಸ್ಟ್ ಮಾಡಲ್ಲ. ಊಟಕ್ಕೊಂದು ಐ ಹತ್ತು ನಿಮಿಷ ಕೂತ್ಕೊಂಡು ಊಟ ಮಾಡೋದು ಬಿಟ್ಟರೆ ಒಂದು ನಿಮಿಷ ವೇಸ್ಟ್ ಮಾಡದೆ clean ಮಾಡ್ತಾರೆ. ಗಾಡ್ ಈ ಅಲ್ಮರಾಸ್ ಇರುತ್ತೆ, ಗಾಡ್ರೇಜ್ ಅಲ್ಮರಾಸು ಸ್ಟೀಲ್ದು, ಅದನ್ನು ಸಹಿತ ಸರ್ಸ್ಬಿಟ್ಟು ಫ್ರಿಜ್ಜನ್ನು ಮುಂದಕ್ಕೆ ಹೇಳ್ಕೊಂಡು ಫ್ರಿಜ್ಜಿನ ಕಡೆ ಎಲ್ಲ clean ಮಾಡಿಕೊಂಡು ಯಾವುದೇ ಸಾಮಾನು ಇದೆ ಅಂದರೆ ಅದನ್ನು ಹಿಂದೆ ಸರ್ಸ್ಬಿಟ್ಟು ಅಲ್ಲಿ ಧೂಳೆಲ್ಲ ಹೊಡೆದು ಅದನ್ನು ಒರೆಸಿ ಹೇಗಿತ್ತೋ ಹಾಗೆ ಅದನ್ನು ಫಿಟ್ ಮಾಡ್ತಾರೆ. ಇಷ್ಟು ಅಚ್ಚುಕಟ್ಟಾಗಿ ಯಾರು ಮಾಡ್ತಾರೆ? ಇಲ್ಲ ಎಷ್ಟೇ ದುಡ್ಡು ಕೊಡ್ತೀವಿ ಅಂತಂದರೂ ನಮ್ಮ ಮನೆ ನಾವು clean ಮಾಡ್ದಂಗೆ ಬೇರೆ ಯಾರೂ ಮಾಡಲ್ಲ. ನೀವು ಗಮನಿಸಿ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ನಾನು ಕೆಳಗಡೆ ಎಲ್ಲ ಸಾಮಾನು ತೆಗಿತಾ ಇದ್ದೆ, ವಿಜಿ ಹೋಗ್ಬಿಟ್ಟು ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಬಂದ. ಇಲ್ಲಿ ನಾನು ಕಿಚನಲ್ಲೇ ನಿಂತ್ಕೊಂಡು ಮಾತಾಡ್ಕೋತಾ ಅವ್ರ ಹತ್ರ, ಅವ್ರು clean ಮಾಡ್ತಾಯಿದ್ರು, ನಾನು ಕಿಚನಲ್ಲಿ ಅದು ಇದು ಎಲ್ಲ ತೆಗಿತಾ ಇದ್ದೆ ಸಾಮಾನುಗಳನ್ನ. ಕಿಚನೆಲ್ಲ clean ಮಾಡಿಸ್ಕೊಳ್ಳಿಲ್ಲ, ನಾನು ಕಿಚನ್ ನಾನೇ ಮಾಡ್ಕೊಳ್ತೀನಿ ಅಂದೆ. Because ನನಗದು ಅವಸರ ಆದಂಗೆ ಆಗುತ್ತೆ, ಒಂದೇ ದಿನಕ್ಕೆ ಎಲ್ಲ ಮಾಡೋಕ್ಕೆ ಅಷ್ಟು ಎನರ್ಜಿ ಬೇಕಲ್ವ. ಅದಕ್ಕೆ ಅವ್ರಿಗೆಲ್ಲ ತೆಕ್ಕೊಟ್ಟು ತೆಕ್ಕೊಟ್ಟು ಸಾಮಾನುಗಳನ್ನ ಸ್ವಲ್ಪ ಸ್ವಲ್ಪ ಅಷ್ಟೇ ಸಹಕಾರ ಕೊಡ್ತಾ ಇದ್ದೆ. ಕಿಚನಿಂದೆಲ್ಲ ನಿನ್ನೆ ಮೊನ್ನೆ ಎಲ್ಲ ಮುಗಿಸ್ಕೊಂಡ್ವಿ.
ನಮ್ಮದು ಮನೆ ದೇವರ ತೇರು ಹತ್ರ ಬಂತು. ತೇರಿಗೆ ಮುಂಚೆ ಮನೆ clean ಮಾಡ್ಕೋಬೇಕು. ಹಾಗೆ ಯುಗಾದಿ ಹಬ್ಬ, ಹೊಸ ವರ್ಷ ಅಲ್ಲ, ವರ್ಷ ಹೊಸ ವರ್ಷಕ್ಕಂತೂ ತುಂಬ ಅಚ್ಚುಕಟ್ಟಾಗಿ ಮನೆ clean ಮಾಡಬೇಕು. ಇದೇ ಮೊದಲನೇ ಬಾರಿಗೆ ಹಬ್ಬಕ್ಕೆ ಧೂಳು ಹೊಡಿಬೇಕು ಅಥವಾ ಮನೆ clean ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು. Because every time ನನಗೆ ಟೈಮ್ ಸಿಕ್ಕಾಗೆಲ್ಲ clean ಮಾಡ್ಕೊಳ್ಳೋದ್ರಿಂದ ನನ್ಗೆ ಯಾರಾದರೂ ನಾನು ಮನೆ clean ಮಾಡಬೇಕು ಅಂದಾಗ ಯಾಕೆ ಅಂತ ಕೇಳ್ತಾ ಇದ್ದೆ ನಾನು. ಸೊ ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you so much. Keep supporting. ಇವ್ರಿಗೂ ಕೂಡ ಸಪೋರ್ಟ್ ಕೊಡಿ. Thank you.